ಅದ್ಭುತವಾದಂತಹ ಚಿತ್ರವನ್ನ ರವಿ ಬಸ್ರೂರ್ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಯುದ್ಧಕಾಂಡ ಮೂವಿ ಯಾವ ರೀತಿಯಾಗಿದೆ ಅಂತಂದ್ರೆ, ಹೆಣ್ಮಕ್ಳನ್ನ ನಾವು ಎಷ್ಟು ಗೌರವಿಸಬೇಕು, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಎಲ್ಲರೂ ಒಂದಾಗಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಕನ್ನಡಿಗರೆಲ್ಲರನ್ನು ಒಟ್ಟಾಗಿ ಬಂದು ಈ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಬೇಕು. ಯುದ್ಧಕಾಂಡ ಮೂವಿಯಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಹೆಣ್ಮಕ್ಳನ್ನ ನಾವು ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು, ಅವರಿಗೆ ನಾವು ಹಿಂದ್ಗಡೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದಷ್ಟು ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ.
ಮಾತ್ರ ಚೆನ್ನಾಗಿದೆ. ಆದಷ್ಟು ಎಲ್ಲರೂ ಬಂದು ನೋಡಬೇಕಾಗಿ ಹೇಳ್ಕೊಳ್ತಿದ್ದೇನೆ.
ಸೂಪರ್ ಮೂವಿ, ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ. ಸಿನಿಮಾದಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಹೆಣ್ಮಕ್ಳ ಮೇಲೆ ಒಳ್ಳೆ ನ್ಯಾಯಾಂಗ ರೀತಿ ಇರಬೇಕು ಇಂಡಿಯಾದಲ್ಲಿ ಅಂತ.
ಎಕ್ಸ್ಟ್ರಾ ಆರ್ಡಿನರಿ ಇದೆ ಸರ್ ಪಿಕ್ಚರ್.
ಚೆನ್ನಾಗಿದೆ
ಸರ್. ಮಾಸ್ ಮೂವಿ ಅಲ್ಲ ಇದು, ಕ್ಲಾಸ್ ಮೂವಿ ಸರ್. ಸೂಪರ್ ಆಗಿದೆ ಸರ್. ಪ್ರತಿಯೊಬ್ರು ನೋಡಬೇಕು, ಸಕ್ಕತ್ತಾಗಿದೆ ಸರ್. ಏನು ಹೇಳೋಕೆ ಆಗ್ತಾ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ. ನಾವು ಬೇರೆ ಊರಿಂದ ಬಂದಿರೋದು. ಮೊನ್ನೆ ಬುಧವಾರ ಒಂದು ಆಟೋದಲ್ಲಿ ನೋಡಿದೆ, ಪೋಸ್ಟ್ರು ಪೋಸ್ಟರ್ ನೋಡಿದೆ. ಆ ಡೈರೆಕ್ಟ್ರು ಒಬ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಆ ಲಾಯರ್ನ ಲಾಯರ್ನ ಆ ಲಾಯರ್ ನೋಡ್ಬಿಟ್ಟೆ ಅನ್ಕೊಂಡೆ ಇದು ಸೂಪರ್ ಐತೆ ಪಿಕ್ಚರು ಅಂತ. ಎಕ್ಸ್ಟ್ರಾರ್ಡಿನರಿ ಇದೆ. ಅವರಂತೂ ಒಳ್ಳೆ ಆಕ್ಟರ್ ಸರ್ ಅವರು. ತುಂಬ ಚೆನ್ನಾಗಿದೆ ಪಿಕ್ಚರು, ಪ್ರತಿಯೊಬ್ಬರು ನೋಡಿ ಸರ್, ತುಂಬ ಚೆನ್ನಾಗಿದೆ. ಹೇಳ್ಕೊಳಕ್ ಆಗ್ತಾ ಇಲ್ಲ, ಏನು ಹೇಳ್ಬೇಕಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರಿಗೆ, ಹ್ಯಾಟ್ಸ್ ಆಫ್. ಓಕೆ, ತುಂಬ ಚೆನ್ನಾಗಿದೆ ಸರ್ ಪಿಕ್ಚರು.
ಚೆನ್ನಾಗಿದೆ ಅಮ್ಮ, ನೋಡ್ಬೋದು. ಪ್ರತಿಯೊಬ್ಬರು ಹೆಣ್ಮಕ್ಳು ಇರ್ತಿರೋ ಅಂತ ಪೇರೆಂಟ್ಸ್ ಪ್ರತಿಯೊಬ್ಬರು ನೋಡಿ. ನಮ್ಮ ನ್ಯಾಯಾಂಗದ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೊಳಕ್ಕೆ ಇದೊಂದು ಅವಕಾಶ. ನೋಡಿ, ಚೆನ್ನಾಗಿದೆ, ಒಳ್ಳೆ ಮೂವಿ, ಗುಡ್ ಮೂವಿ, ಒಳ್ಳೆ ಎಲ್ಲರೂ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ, ಬಂದು ಥಿಯೇಟರ್ ಫಿಲಮ್ ನೋಡಿ ಎಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅಜಯ್ ರಾವ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ರಾಯಲ್ ಸಿನಿಮಾ ನಂತರ ನನಗೆ ಈ ಒಂದು ಚಿತ್ರದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನ ಕೊಟ್ಟಿದ್ದಾರೆ. ಫೋರೆನ್ಸಿಕ್ ಆಫೀಸರ್ ಕ್ಯಾರೆಕ್ಟರ್, ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ನಾನು ಬೇಡ್ಕೊಂಡು.
ಕೃಷ್ಣನ್ ಲವ್ ಸ್ಟೋರಿ ನಂತರ Ajay Rao ನಿಜವಾದ ಹೀರೋ ಆಗಿದ್ದಾರೆ ಈ ಚಿತ್ರದಲ್ಲಿ.
ಇನ್ನೊಂದ್ಸಲ ಹೇಳಿ ಸರ್, ಇನ್ನೊಂದ್ಸಲ ಹೇಳಿ, ಅದೇ ಮಾತು ಇನ್ನೊಂದ್ಸಲ ಹೇಳಿ.
ಏನ್ ಹೇಳಿ, ಕೃಷ್ಣನ್ ಲವ್ ಸ್ಟೋರಿ ನಂತರ ಅಜಯ್ ರಾವ್ ಈ ಚಿತ್ರದಲ್ಲಿ ನಿಜವಾದ ಹೀರೋ ಆಗಿದ್ದಾರೆ. ನಿಜವಾಗ್ಲೂ ಸ ಜವಾಬ್ದಾರಿ ಇರೋ ಪ್ರತಿ ತಂದೆ ತಾಯಿ ಕೂಡ ತನ್ನ ಮಕ್ಕಳನ್ನ ಕರ್ಕೊಂಬಂದು ತೋರ್ಸಿದ್ರೆ ಸ್ವಲ್ಪ ಬೇಜವಾಬ್ದಾರಿತನ ಕಳ್ಕೊಂಡ್ರು ಏನಾಗತ್ತೆ ಅನ್ನೋದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಖಂಡಿತ ಇದು ರಾಷ್ಟ್ರಪತಿಗಳಿಗೆ, ಪ್ರಧಾನ ಮಂತ್ರಿಗಳಿಗೆ, ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆಮೇಲೆ ಯಾರು ನಮ್ಮ ಗೃಹ ಮಂತ್ರಿಗಳಿಗೆ ಇದು ಅವ್ರು ಬಂದು ನೋಡ್ಬೇಕಾಗಿದೆ. ಇದು hats off Ajay, hats off Ajay, hats off Ajay. I love you, I love you. ನಾನು ತುಂಬಾ ಪ್ರೀತಿಸ್ತೀನಿ.
ಎಲ್ಲರ ಆಕ್ಟಿಂಗ್ ಮಾತ್ರ ತುಂಬಾ ಟಾಪ್ ನಾಚ್ ಆಗಿದೆ. ಇನ್ನು ಹೇಮಂತ್ ಜೋಯಿಸ್ ಅವರ ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು ಈ ಚಿತ್ರದಲ್ಲಿ. ಹಾಗೆ ಈ ಡೇಸ್ ತುಂಬಾ ದಿನ ಓಡ್ಲಿ, ಹಾಗೆ ಯಶಸ್ವಿ ಆಗ್ಲಿ ಅಂತ ವಿಶ್ ಮಾಡ್ತೀನಿ.
ಈ ತರ ಸಬ್ಜೆಕ್ಟ್ ಬಗ್ಗೆ ಹೇಳಿ, ಈ ತರ ಸಬ್ಜೆಕ್ಟ್ ಬಗ್ಗೆ ಅಂದ್ರೆ
ಈ ತರ ಸಬ್ಜೆಕ್ಟ್ ಬಗ್ಗೆ ಲೈಕ್ ಇನ್ನು ಜನಕ್ಕೆ ತುಂಬಾ ಗೊತ್ತಾಗ್ಬೇಕು ಅಂತ ಅನ್ಸುತ್ತೆ. Like the way they have come convey ಮಾಡ್ತಾ ಇರೋದಾಗಿ, ಅಥವಾ ಲೈಕ್ ಜಸ್ಟ್ ಮೂವಿನ ಕಾಮಿಕ್ ಟೈಮಿಂಗ್ ಕೂಡ ಇಟ್ಕೊಂಡಿದ್ರೆ ಅದ್ರ ಜೊತೆ ಮೇನ್ ಸಬ್ಜೆಕ್ಟ್ ನ ಯಾವ ರೀತಿ ಪೋರ್ಟ್ರೇ ಮಾಡ್ಬೇಕು ಅನ್ನೋದನ್ನ ಕೂಡ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಅಂತ ಹೇಳ್ಬೋದು.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು ದಯವಿಟ್ಟು. ಒಳ್ಳೆ ನ್ಯಾಯವಾದಿ, ಒಬ್ಬ ಒಳ್ಳೆ ಲಾಯರ್ ಸಿಕ್ಕಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ. ಒಬ್ಬ ಲಾಯರ್ ಬೇಕು, ಮೇನ್ ಇಂಪಾರ್ಟೆಂಟ್ ಒಳ್ಳೆ ನ್ಯಾಯಾಧೀಶ ಬೇಕು.
ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ. ಯಾಕೆಂದರೆ ಎಲ್ಲ ತಂದೆ ತಾಯಿಗಳು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಬಂದು ಹಠ ಮಾಡಬಾರ್ದು ಅನ್ನೋದನ್ನು ಒಂದು ಸಿಚುಯೇಷನಲ್ಲಿ ತೋರಿಸ್ಬೇಕು. ಎರಡನೇದಾಗಿ ಬದ್ಧತೆ ಇರುವಂಥ ಒಬ್ಬ ಲಾಯರ್ ಸಿಕ್ಕಿದ್ರೆ ನ್ಯಾಯ ಗೆಲ್ಲೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು. ಫ್ಯಾಮಿಲಿ ಈ ಈ ಸಿ ಎಲ್ಲರಿಗೂ ಎಂತೆಂಥದ್ದು ಅವಾರ್ಡ್ ಕೊಟ್ಟಿದ್ದಾರೆ. ಈ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಮ್ಮಿನೇ ಅಂತ ಹೇಳ್ತಾ ಇದ್ದೀನಿ.
ಒಂದು ಸಣ್ಣ ತಪ್ಪು ಯಾರ್ದು ಅಂದರೆ ಆ ಮೆಸೇಜ್ ಸರಿಯಾದ ಸಮಯಕ್ಕೆ ನೋಡ್ದಲೇ ಇರೋದ್ರಿಂದ. ಅದೇ ಫೋನ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ತಿಳಿಸಿದ್ರೆ ಎಷ್ಟು ಚೆನ್ನಾಗಿತ್ತು. ಸಣ್ಣ ತಪ್ಪು ಎಷ್ಟು ದುರಂತವನ್ನು ಮಾಡುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಅದಕ್ಕೆ ಪೇರೆಂಟ್ಸೇ ಆಗಲಿ ಇಲ್ಲ ಕ್ಯಾಬ್ ಡ್ರೈವರೇ ಆಗಲಿ ಎಲ್ಲರೂ ಸಹ ಒಂದು ಆ ಮನಸ್ಸಿಗೆ ಹಾಕ್ಕೊಂಡು ಕಾರ್ಯರೂಪಕ್ಕೆ ತರಬೇಕು ಅಂತ ನನ್ನ
ಇತ್ತೀಚೆಗೆ ನಡೆದಂತ ಒಂದು ಕೇಸ್ ಬಗ್ಗೆ ತಿಳ್ಕೊಂಡಿದ್ದೆ, ಎಸ್ ಐ ಅವರೇ ಅವ್ರನ್ನ ಶೂಟ್ ಮಾಡಿ ಸಾಯಿಸಿದ್ರು ಅಂತ. ಈ ಚಿತ್ರ ನೋಡಿದ್ಮೇಲೆ ಅನ್ನಿಸ್ತಾ ಇದೆ, ಈ ತರ ಲಾಯರ್ ಒಬ್ರು ಇದ್ರೆ ಆ ತರ ಕೇಸ್ಗಳನ್ನ ಕಾನೂನಾತ್ಮಕವಾಗಿ ಸರಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಚೆನ್ನಾಗಿ ಮಾಡಿದ್ದಾರೆ, ಚಿತ್ರ ಚೆನ್ನಾಗಿದೆ.
I think ಬರೀ ಹುಡುಗಿರ್ ಮೇಲೆ ಹೇಳ್ತಾರೆ. ಈಗ ನೋಡಿದ್ರೆ ಈಗ ನಾವ್ ಎಲ್ಲರೂ ಆಚೆ ಕಡೆ ಹೋದ್ರೂ ಜಸ್ಟ್ ನಮ್ಮ ಮೇಲೆ ಬರುತ್ತೆ. ಬಟ್ ಆಚೆ ಹೆಂಗಿದೆ ಅಂತ ಜನ ಗೊತ್ತಿಲ್ಲ. But just blaming on girls, if there's a very good support system, I think ನಮ್ಮ ಮೇಲೆ ಏನು ಬರ ಬರಲ್ಲ ಇವೊಂದು ಬೇರೆಯವ್ರ ತಪ್ಪಿದ್ರೆ.
ತುಂಬಾ ಚೆನ್ನಾಗಿದೆ. ಪೇರೆಂಟ್ಸ್ ಎಲ್ಲ ಬಂದು ನೋಡಿ, ಚೆನ್ನಾಗಿದೆ movie.
Ravi sir Yuddhakanda industry hit, Ajay sir Yuddhakanda super hit.
ಹಾಕಿದೆ ಅಜಯ್ ರಾವ್.
Nice movie. Ajay Rao's acting super.
Character ತುಂಬಾ ಚೆನ್ನಾಗಿದೆ. It's very nice, very nice with Ajay Rao sir. It's very very nice. ತುಂಬಾ ಚೆನ್ನಾಗಿ. ಈ ತರ ಫಿಲ್ಮ್ಸ್ ಬೇಕು, ಈ ತರ ತುಂಬಾ.
ಇವಾಗಿರೋ ಹೆಣ್ಮಕ್ಳ ಸಿಚುವೇಶನ್ಸ್ಗೆ ಜಸ್ಟಿಸ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟು, ಅರ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ಒಳ್ಳೆ ಮೆಸೇಜ್. ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲ ಆಕ್ಟರ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಗು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ತುಂಬಾ ಹಾರ್ಟ್ ಟಚ್ ಆಯ್ತು.
ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳಮ್ಮ. ಜಡ್ಜ್ಮೆಂಟ್ ಸೂಪರ್ ಆಗಿದೆ.